ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ನವೆಂಬರ್ ಇಪ್ಪತ್ತೊಂದಕ್ಕೆ ಚಿಂತಾಮಣಿಗೆ ನಂದಮೂರಿ ಬಾಲಕೃಷ್ಣ ಗ್ರ್ಯಾಂಡ್ ಎಂಟ್ರಿ ನಂದಮೂರಿ ಬಾಲಕೃಷ್ಣ ಅಭಿನಯದ ಅಖಂಡ ಟು ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಸಿದ್ಧತೆ ತೆಲುಗು ಚಲನಚಿತ್ರ ನಟ ನಂದಮೂರಿ ಬಾಲಕೃಷ್ಣ ಅಭಿನಯದ ಅಖಂಡ ಟು ಚಲನಚಿತ್ರದ ಟ್ರೇಲರ್ ಬಿಡುಗಡೆ ನವೆಂಬರ್ ಇಪ್ಪತ್ತೊಂದರ ಶುಕ್ರವಾರ ಸಂಜೆ ಟ್ರೇಲರ್ ಲಾಂಛನ ಮಾಡಲು ತೆಲುಗಿನ ನಟ ಬಾಲಯ್ಯ ಕನ್ನಡ ಚಿತ್ರರಂಗದ ಹಿರಿಯ ನಟ ಶಿವರಾಜ್ ಕುಮಾರ್ ಮತ್ತು ದುನಿಯಾ ವಿಜಿ ಭಾಗವಹಿಸಲಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ತಿಳಿಸಿದರು ತಾಲೂಕಿನ ಚಿನ್ನಸಂದ್ರ ಹೊರವಲಯದಲ್ಲಿ ಈಗಾಗಲೇ ಟ್ರೇಲರ್ ಲಾಂಛನದ ಸಿದ್ದತೆಗಳನ್ನು ನಡೆಸಲಾಗುತ್ತಿದ್ದು ಅದನ್ನು ಪರಿಶೀಲಿಸಿ ಮಾತನಾಡಿ ಆಂಧ್ರದ ಶೈಲಿಯಂತೆ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಜಿತ ಜಿಲ್ಲೆಯಲ್ಲೂ ತೆಲುಗು ಸಿನಿಮಾಗಳನ್ನ ವೀಕ್ಷಣೆ ಮಾಡುತ್ತಾರೆ ಯಾಕಂದರೆ ಅವಿಭಜಿತ ಜಿಲ್ಲೆ ಆಂಧ್ರದ ತಗಡಿ ಪ್ರದೇಶಗಳನ್ನು ಒಳಗೊಂಡಿದ್ದು ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಿನಿಮಾಗಳನ್ನ ವೀಕ್ಷಣೆ ಮಾಡುವುದು ಸಹಜವಾಗಿದ್ದು ಈ ಸ್ಥಳದಲ್ಲಿ ಅಖಂಡ ಟು ಟ್ರೇಲರ್ ಬಿಡುಗಡೆ ನವೆಂಬರ್ ಎರಡರ ಶುಕ್ರವಾರ ಸಂಜೆ ನಡೆಯಲಿದ್ದು ಅಖಂಡ ಟು ಚಲನಚಿತ್ರ ಡಿಸೆಂಬರ್ ಐದರಂದು ದೇಶಾದ್ಯಂತ ತೆಲುಗು ಕನ್ನಡ ತಮಿಳು ಹಿಂದಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ತೆರೆ ಕಾಣುತ್ತಿದೆ ಎಂದರು ನಂದಮೂರಿ ತಾರಕರಾವ್ ಚಿರಂಜೀವಿ ವಿಜಯ್ ಶಾಂತಿ ಪವನ್ ಕಲ್ಯಾಣ್ ಚಿಂತಾಮಣಿಗೆ ಬಂದಿದ್ದರು ಈ ಹಿಂದೆ ಕೆಎಂ ಕೃಷ್ಣಾರೆಡ್ಡಿ ಅವರು ನಂದಮೂರಿ ಕುಟುಂಬದ ನಂದಮೂರಿ ತಾರಕ ರಾಮಾರಾವ್ ಅವರನ್ನ ಚಿಂತಾಮಣಿಗೆ ಕರೆಸಿ ಇತಿಹಾಸ ಸೃಷ್ಟಿಸಿದ್ದರು ಅದೇ ರೀತಿ ಚಿಂತಾಮಣಿಗೆ ಚಿರಂಜೀವಿ ವಿಜಯ್ ಶಾಂತಿ ಪವನ್ ಕಲ್ಯಾಣ್ ಬಂದಿದ್ರು ಇದೇ ಮೊದಲ ಬಾರಿಗೆ ಬಾಲಕೃಷ್ಣ ಈ ಹಿನ್ನೆಲೆಯಲ್ಲಿ ಟು ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ ತಾಲೂಕಿನ ಚಿನ್ನಸಂದ್ರ ಬಳಿ ನವೆಂಬರ್ ಇಪ್ಪತ್ತೊಂದರ ಶುಕ್ರವಾರ ಸಂಜೆ ಐದು ಗಂಟೆಗೆ ನಡೆಯಲಿದ್ದು ಕಾರ್ಯಕ್ರಮಕ್ಕೆ ಬೃಹತ್ ವೇದಿಕೆ ಆಸನಗಳು ಸೇರಿದಂತೆ ವಿವಿಧ ರೀತಿಯ ಸಿದ್ದತೆಗಳು ಭರದಿಂದ ಮಾಡಲಾಗುತ್ತಿದೆ ಎಂದರು ಪಾಸ್ ವಿತರಣೆ ಮಾಡಲಾಗುತ್ತಿದ್ದು ಪಾಸ್ ಪಡೆದು ಸಮಾಧಾನವಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಹಾಗೂ ವಾಹನಗಳ ನಿಲುಗಡೆಗೆ ಪ್ರತ್ಯೇಕ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಎಂದರು ಈ ಸಂದರ್ಭದಲ್ಲಿ ಶೀರ್ಲಘಟ್ಟ ತಾಲೂಕು ಅಧ್ಯಕ್ಷ ಸಿಕಲ್ ಆನಂದಗೌಡ ಕೆಎಂ ರೆಡ್ಡಿ ತಾಲೂಕು ಅಧ್ಯಕ್ಷ ಬಾಡಿ ಬಿಲ್ಡರ್ ಶ್ರೀನಿವಾಸ್ ಗೋಪಲ್ಲಿ ರಘುನಾಥ ರೆಡ್ಡಿ ಸುರೇಂದ್ರ ರೆಡ್ಡಿ ಅರವಿಂದ ರೆಡ್ಡಿ ಶ್ರೀನಿವಾಸ್ ಮಲ್ಲಿಕಾರ್ಜುನ ರೆಡ್ಡಿ ರಾಹುಲ್ ಸೇರಿದಂತೆ ನಂದಮೂರಿ ಅಭಿಮಾನಿಗಳು ಮತ್ತು ಬಾಲಕೃಷ್ಣ ಅಭಿಮಾನಿಗಳು ಉಪಸ್ಥಿತರಿದ್ದರು ಯಾವ ತರ ಫಿಲಂ ನೋಡ್ತಾರೋ ಅದೇ ತರ ಕೂಡ ಪಿಕ್ಚರ್ ನೋಡ್ತಕ್ಕಂಥದ್ದು ಅದೇ ಅಭಿಮಾನದಲ್ಲಿ ಈಗಾಗಲೇ ಒಂದು ತಿಂಗಳ ಹಿಂದ್ಗಡೆ ಪವನ್ ಕಲ್ಯಾಣ್ ಅವರು ಬಂದು ಇದೇ ಜಾಗದಲ್ಲಿ ಚಿಂತಾಮಣಿಯಲ್ಲಿ ಕಾರ್ಯಕ್ರಮ ಮಾಡಿದರು ಅವರ ಕಾರ್ಯಕ್ರಮ ಬರ್ತದೆ ಕಾರ್ಯಕ್ರಮ ಬಂದಿದ್ರು ಆದರೆ ಬಾಲಕೃಷ್ಣ ಅವರು ಅಖಂಡ ಟೂ ಪಿಕ್ಚರ್ನ ಫಸ್ಟ್ ಟೈಮು ತ್ರೀ ಡಿ ಪಿಕ್ಚರ್ ಮಾಡಿದ್ದಾರೆ ಎಲ್ಲ ಭಾಷೆಗಳಲ್ಲೂ ಈ ಪಿಕ್ಚರ್ ಮಾಡಿದ್ದಾರೆ ಈ ಪಿಕ್ಚರ್ನ ಡಿಸೆಂಬರ್ ಐದನೇ ತಾರೀಕು ರಿಲೀಸ್ ಇದೆ ಇಪ್ಪತ್ತೊಂದನೇ ತಾರೀಕು ಇದೇ ತಿಂಗಳು ಇಲ್ಲಿ ಟ್ರೈಲರ್ ಲಾಂಚ್ನ ಮಾಡೋಕ್ಕೆ ಬಾಳು ಬರ್ತಾ ಇದ್ದಾರೆ ಅವ್ರ ಜೊತೆಗೆ ನಮ್ಮ ಕರ್ನಾಟಕದ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ ದುನಿಯಾ ವಿಜಯರು ಬರ್ತಾಯಿದ್ದಾರೆ ಅಂತ ಹೇಳಿದ್ರು ಸಾಕಷ್ಟು ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡೋದಕ್ಕೆ ಎಲ್ಲ ತಯಾರಿ ನಡೀತಾ ಇದೆ ಇಪ್ಪತ್ತೊಂದನೇ ತಾರೀಕು ಸಾಯಂಕಾಲ ಆರು ಗಂಟೆ ಮೇಲೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತದೆ ದಯಮಾಡಿಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಅವರ ಫ್ಯಾನ್ಸ್ ಇರ್ಬೋದು ಯುವಕರು ಇರ್ಬೋದು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿ ಮಾಡ್ಕೋತೀನಿ ಇಲ್ಲಿ ಸಾಕಷ್ಟು ಸಾವಿರಾರು ಸೇರ್ತಕ್ಕಂಥ ಅವಕಾಶ ಇದೆ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಸೇರ್ತಕ್ಕಂಥ ನಿರೀಕ್ಷೆ ಇದೆ ಇಲ್ಲಿ ಜಾಗ ಕೂಡ ಒಂದು ಲಕ್ಷ ಸೇರ್ತಕ್ಕಂಥ ಜಾಗ ಇದೆ ದೊಡ್ಡವಾಗಿದೆ ಒಳ್ಳೆ ಜಾಗದಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ ವಿಜೃಂಭಣೆ ನಡೆತಕ್ಕಂಥ ಕಾರ್ಯಕ್ರಮ ಒಳ್ಳೇದಾಗ್ಲಿ ಶತಮಾನಗಳಿಂದ ಈ ಚಿಂತಾಮಣಿಯಲ್ಲಿ ಈ ಒಂದು ತೆಲುಗು ಪಿಕ್ಚರ್ನ ಎನ್ ಟಿ ರಾಮರ್ ಅವರು ಕೂಡ ಬಂದಿರತಕ್ಕಂತ ಇದೆ ಚಿರಂಜೀವಿ ಬಂದಿದ್ದಾರೆ ಸಾಕಷ್ಟು ಬಾಲಕೃಷ್ಣ ಅವರು ಬಂದಿದ್ದಾರೆ ಈಗ ಹೊಸವಾಗಿ ಒಳ್ಳೆ ಟೆಕ್ನಾಲಜಿಯಲ್ಲಿ ಇರ್ತಕ್ಕಂಥ ಪಿಕ್ಚರ್ಗಳು ಪವನ್ ಅವರು ಬಂದಿದ್ದಾರೆ ಬಾಲಕೃಷ್ಣ ಫಸ್ಟ್ ಟೈಮ್ ಈ ಒಂದು ಕಾರ್ಯಕ್ರಮಕ್ಕೆ ಚಿಂತಾವಣಿಗೆ ಇಲ್ಲಿ ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ ಅವರು ಬಂದು ಕೆ ಎಂ ಕೃಷ್ಣ ರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ರು ಅವಾಗ ಎಲೆಕ್ಷನ್ ಇರಲಿಲ್ಲ ಎಲೆಕ್ಷನ್ ಬಗ್ಗೆ ಕ್ಯಾಂಪೇನ್ ಬಂದಿದೆ ಅನ್ಸುತ್ತೆ ಬಂದಿದ್ರು ಈಗ ಈ ಒಂದು ಪಿಕ್ಚರ್ ಆಗಿ ಬರ್ತಾ ಇದಾರೆ ಈ ಒಂದು ಪ್ಯಾನ್ ಇಂಡಿಯಾ ಪಿಕ್ಚರ್ ದೊಡ್ಡ ಮಟ್ಟಕ್ಕೆ ಪಿಕ್ಚರ್ ಮಾಡಿದ್ದಾರೆ ಈ ಒಂದು ಪಿಕ್ಚರು ಚೆನ್ನಾಗ್ ಆಗ್ಲಿ ಆಗಲಿ ಆಗ್ಲಿರ್ತಕ್ಕಂಥ ನಮ್ಮ ಚಿಂತಾವಣೆ ಬಾಗದವರು ಎಲ್ಲ ಯುವಕರು ಎಲ್ಲರೂ ಬಂದು ಇದು ಕಾರ್ಯಕ್ರಮ ಎಂದು ವಿನಂತಿ ಮಾಡ್ಕೊತಿ ಪಾರ್ಕಿಂಗ್ ಜಾಗ ಇದೆ ಸಾಕಷ್ಟು ಕೂತ್ಕೊಳ್ಳೋಕೆ ನಿಲ್ಲಕ್ಕೆ ಜಾಗ ಇದೆ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟಕ್ಕೆ ಈ ಒಂದು ಬಯಲಿದೆ ಜಾಗ ಇರತಕ್ಕಂಥದ್ದು ತೊಂದರೆ ಆಗಿಲ್ಲ ಲಾಸ್ಟ್ ಟೈಮ್ ಕೂಡ ಸಾಕಷ್ಟು ಕಾರ್ಯಕ್ರಮ ಮಾಡಿ ಅದು ತೊಂದರೆ ಆಗಿಲ್ಲ ಎಲ್ಲರೂ ಬಂದು ಸಾಕಷ್ಟು ಪಾಸುಗಳು ಕೊಟ್ಟಿದ್ದಾರೆ ಪಾಸುಗಳು ತಗೊಳ್ಳಿ ಯಾವುದೇ ಒಂದು ಗೊಂದಲ ಬಂದು ವಿಶ್ರಾಂತಿಯಾಗಿ ಬಂದು ಎಲ್ಲರೂ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಒಳ್ಳೇದಾಗಲಿ ಅಂತ ಹೇಳ್ತೀವಿ